ಆತ್ಮ ನಮಸ್ತೆ. ಒಂದು ಕಥೆಯಿಂದ ಶುರು ಮಾಡೋಣ. ಕೃಷ್ಣ ಎಷ್ಟೊತ್ತಾದರೂ ಹೊರಗೆ ಬರಲಿಲ್ವಂತೆ. ಒಂದಿನ ಸಾರಥಿ ಕಾದು ಕಾದು ಒಳಗೆ ನೋಡ್ಲಿಕ್ಕೆ ಹೋದಾಗ ಕೃಷ್ಣ ಕನ್ನಡಿ ಮುಂದೆ ನಿಂತು ಅಲಂಕರಿಸಿಕೊಳ್ತಿದ್ನಂತೆ. ಸಾರಥಿ ಕೇಳಿದ್ನಂತೆ, ಪರಮಾತ್ಮ ಯಾಕೆ ಇಷ್ಟೊಂದು ಅಲಂಕಾರ ಮಾಡ್ಕೊಳ್ತಿದ್ದೀರಾ ಅಂತ. ಕೃಷ್ಣ ಹೇಳಿದ್ನಂತೆ, ದುರ್ಯೋಧನನ್ ನೋಡೋಕೆ ಹೋಗ್ಬೇಕಲ್ವಾ ಅದಕ್ಕೆ ಅಂತ. ಸಾರಥಿಗೆ, ಅಯ್ಯೋ ರಾಧನ್ನೋ ಕೃಷ್ಣನ ನೋಡೋಕೆ ಹೋಗೋದಾದರೆ ಅಲಂಕಾರ ಮಾಡ್ಕೋಬೇಕು, ದುರ್ಯೋಧನನ್ ನೋಡೋಕೆ ಇಷ್ಟ್ಯಾಕೆ ಅಲಂಕಾರ ಮಾಡ್ಕೋಬೇಕು ಅಂತ ಕೇಳಿದಾಗ ಕೃಷ್ಣ, ನನ್ನ ಒಳಗಿನ ಆತ್ಮಶುದ್ಧಿ ಅಂತೂ ದುರ್ಯೋಧನಗೆ ಕಾಣಿಸೋದಿಲ್ಲ, ಕೊನೆ ಪಕ್ಷ ನನ್ನ ಮೇಕಪ್ ನೋಡಿ ಆದರೂ ಅವ್ನು ಮರುಳಾಗಲಿ, ನಾನು ಹೇಳಿದ ಕೇಳಲಿ ಅಂತ ಅಲಂಕಾರ ಮಾಡ್ಕೊತಿದ್ದೀನಿ ಅನ್ನಂತೆ. ಅದಕ್ಕೆ ಸಾರಥಿ ಹೇಳಿದ್ನಂತೆ, ಪರಮಾತ್ಮ ನೀವು ಪರಮಾತ್ಮ, ನೀವ್ಯಾಕೆ ಅವನ ಹತ್ರ ಹೋಗಬೇಕು, ಅವನೇ ನಿಮ್ಮ ಹತ್ರ ಬರೋ ಹಂಗೆ ಮಾಡೋಣ ಅಂತ ಸಾರಥಿ ಹೇಳದ್ನಂತೆ. ಕೃಷ್ಣ, ಬೆಳಕು ಕತ್ಲ ಕಡೆಗೆ ಹೋಗ್ಬೇಕೇ ವಿನಃ ಕತ್ಲೇ ಬೆಳಕಿನ ಕಡೆಗೆ ಬರಲ್ಲ ಅಂತನಂತೆ. ಇಲ್ಲಿ ಬೆಳಕು ಅಂದರೆ ಏನು ಗೊತ್ತಾ? ನಮಗೆ ಸಿಗುವಂಥ ಅವಕಾಶಗಳು, ನಮ್ಮ ಉದ್ಧಾರಕ್ಕೆ ಸಿಗುವಂಥ ಅವಕಾಶಗಳು. ಉದಾಹರಣೆಗೆ ಅಪ್ಪ, ಅಮ್ಮ, ಸ್ನೇಹಿತರು, ಉತ್ತಮ ಉದ್ಯೋಗ, good health, mentally, physically. But ನಾವು ಸಿಕ್ಕಿರೋ ಎಲ್ಲವನ್ನು ಕಂಪ್ಲೇಂಟ್ ಮಾಡ್ತೀವಿ. ಸೊಂಟ ನೋವು, ಬೆನ್ನು ನೋವು, ಕಾಲು ನೋವು, ಸಂಬಳ ಸಾಕಾಗ್ತಿಲ್ಲ, ಈ ಕೆಲಸನೇ ಸರಿ ಇಲ್ಲ, ಆಫೀಸ್ ಎನ್ವಿರಾನ್ಮೆಂಟೇ ಸೆಟ್ ಆಗ್ತಿಲ್ಲ, ವರ್ಕಿಂಗ್ ಪ್ಲೇಸ್ ದೂರ ಇದೆ, ಇವತ್ತಿನ ದಿನನೇ ಸರಿ ಇಲ್ಲ, ಅಪ್ಪ ಅಮ್ಮನೇ ಸರಿ ಇಲ್ಲ, ನನ್ನ ಫ್ರೆಂಡ್ಸ್ ಸರಿ ಇಲ್ಲ, ಎಲ್ಲರನ್ನೂ ಬ್ಲೇಮ್ ಮಾಡ್ತೀವಿ. ಆದರೆ ಸಣ್ಣ ಮನೇನ ಕ್ಲೀನಾಗಿ ಇಟ್ಕೊಳ್ಳೋ ಬದಲಾಗಿ ಈ ಸಣ್ಣ ಮನೇನ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ ಅಂತೀವಿ. ಲೈಫ್ ಪಾರ್ಟ್ನರೇ ಸರಿ ಇಲ್ಲ ಅಂತೀವಿ, ಅದಕ್ಕೆ ನಾವು ಡೆವಲಪ್ ಆಗ್ತಿಲ್ಲ ಅಂತೀವಿ. ಅಪ್ಪ ಅಮ್ಮ ಇಲ್ಲದೆ ಇರೋರನ್ನ ಎಷ್ಟು ಜನರನ್ನ ನೋಡಿದ್ದೀವಿ. ಸಿಕ್ಕಿರೋರ ಬಗ್ಗೆ ಗ್ರ್ಯಾಟಿಟ್ಯೂಡ್ ಇರಲಿ. ಫ್ರೆಂಡ್ಸ್ ಇಲ್ಲದೆ ಲೋನ್ಲಿ ಫೀಲ್ ಮಾಡ್ತಿರೋರು ಎಷ್ಟು ಜನ ಇದ್ದಾರೆ. ಸಿಕ್ಕಿರೋ ಫ್ರೆಂಡ್ಸ್ನ ಬ್ಲೇಮ್ ಮಾಡೋ ಬದಲಾಗಿ ಅಡ್ಜಸ್ಟ್ ಮಾಡಿಕೊಂಡು ಹ್ಯಾಪಿ ಇರ್ಬೋದು. ಡಬಲ್ ಗ್ರಾಜ್ಯುಯೇಟ್ ಆಗಿದ್ರೇನು ಕೆಲಸನೇ ಸಿಕ್ಕಿಲ್ದವ್ರು ಎಷ್ಟು ಜನ ಇದ್ದಾರೆ. ಸಿಕ್ಕಿರೋ ಕೆಲಸದ ಬಗ್ಗೆ ಪ್ರೀತಿ ಶ್ರದ್ಧೆಯಿಂದ ಇದ್ದು ಇಷ್ಟಪಟ್ಟು ಕೆಲಸ ಮಾಡಿದರೆ ಆ ಅರ್ಹತೆ ನೋಡಿ ದೇವರು ಇನ್ನಷ್ಟು ಅವಕಾಶಗಳನ್ನು ಕೊಡ್ತಾನೆ. ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ನೇ ದೊಡ್ಡದಾಗಿ ಪದೇ ಪದೇ ಹೇಳೋದ್ರ ಬದಲಾಗಿ ಅದು ವಿಕಲಚೇತನರನ್ನು ನೋಡಿದಾಗ ನಮಗನ್ನಿಸ್ಬೇಕು ಇನ್ಸ್ಪಿರೇಷನ್ ಅಂತ. ಫುಡ್ ಪ್ರಿಪೇರ್ ಮಾಡಿ ಕೊಡೋರೇ ಎಷ್ಟೊಂದು ಜನ ಇಲ್ಲೇ ಇಲ್ಲ. ನಮಗೋಸ್ಕರ ಯಾರೋ ಒಬ್ಬರು ಫುಡ್ನ ಪ್ರಿಪೇರ್ ಮಾಡಿ ಕೇರಿಂಗಿಂದ ಬಡಿಸ್ತಿದ್ದಾರೆ ಅಂದಾಗ ಅವ್ರ ಬಗ್ಗೆ ಗ್ರ್ಯಾಟಿಟ್ಯೂಡ್ ಇರಲಿ. ಎಲ್ಲರಿಗೋಸ್ಕರ ಕೆಲಸ ಮಾಡೋರ ಬಗ್ಗೆ ಕರುಣೆ, ಕಾಳಜಿ ಇರಲಿ. ಜೀವನದ ಬಗ್ಗೆ ಪ್ರೀತಿ, ಭರವಸೆ, ಆಸಕ್ತಿ ಇರಲಿ. ಎಲ್ಲದರಲ್ಲೂ ಎರಡು ಆಯಾಮಗಳಿರುತ್ತೆ. ಆ ಎರಡು ಆಯಾಮಗಳಲ್ಲಿ ನಾವು ಯಾವುದಕ್ಕೆ ಹೆಚ್ಚು ಗಮನ ಕೊಡ್ತೀವಿ ಅದು ಡೆವಲಪ್ ಆಗುತ್ತೆ. ಇವಾಗ ಯಾವುದೇ ದಾರಿಲಿ ಸಾಗುವಾಗ ಎರಡು ದಾರಿಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಾವು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡೋ ದಾರಿನ ಆಯ್ಕೆ ಮಾಡ್ಕೊತೀವಿ, ಗುರಿ ಅದೇ ಥರದಲ್ಲಿ ರೀಚ್ ಆಗ್ತೀವಿ. ಇವಾಗ ರಾಂಗ್ ವೇನ ತಗೊಂಡು ರೈಟ್ ಗುರಿನ ರೀಚ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ರೈಟ್ ಗುರಿ ತಗೊಂಡಾಗ ರೈಟ್ ದಾರಿನೂ ತಗೋಬೇಕು. ಎರಡು ಆಯಾಮಗಳಲ್ಲಿ ಪಾಸಿಟಿವ್ ಆಯಾಮವನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಹರಿ ಓಂ.